nadahabba Dasara 2025ರಲ್ಲಿ ಅಂಗವಾಗಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ 5 ಆನೆಗಳಿಗೆ ನಾವು ಇವತ್ತು ವೇಟ್ ಚೆಕ್ಕನ್ನು ಮಾಡಿದ್ವಿ. ಅದರಲ್ಲಿ ಶ್ರೀಕಂಠ ಬಂದು ನಮಗೆ 5540 kg ಇದ್ದಾನೆ. ಆಮೇಲೆ ತದನಂತರ ಸುಗ್ರೀವ ಬಂದು 5545 kg. ಆಮೇಲೆ ಹೇಮಾವತಿ 2440 kg ಇದ್ದಾಳೆ. ಆಮೇಲೆ ರೂಪಾ ಬಂದು ನಮಗೆ 3320 kg, Gopi 4990 kg ಇದ್ದಾರೆ. ಸೊ ಹೈಯೆಸ್ಟ್ ವೆಯ್ಟು ಸುಗ್ರೀವ 5545, ಎಲ್ಲ ಎಲಿಫೆಂಟ್ಸ್ಗೂ ಕಂಪೇರ್ ಮಾಡಿದರೆ ಹೈಯೆಸ್ಟ್ ಸುಗ್ರೀವ ಇದ್ದಾನೆ. ಅದರ ನಂತರ ಒಂದು 5 kg ಕಡಿಮೆ ಇರೋದು ಶ್ರೀಕಂಠ. ಮತ್ತು ಈ ವರ್ಷ ನಾವು ತಂದಿರೋಂಥ ಚಿಕ್ಕ ಆನೆ ಅದು ಹೇಮಾವತಿ, ಸೀಸ್ ಮೋರ್, ಅವಳೇ ಈಗ ಮೋರ್ ಅಟ್ರಾಕ್ಷನ್ ಈಗ ನಮ್ಮ ದಸರಾ ಇದರಲ್ಲಿ. ಸೊ ಅವಳು 2440 kg, ಎಲ್ಲಕ್ಕಿಂತ ಕಡಿಮೆ ವೆಯ್ಟ್ ಇರೋದು. ಹೈಯೆಸ್ಟ್ ವೆಯ್ಟ್ ಬಂದು ಸುಗ್ರೀವ ಇದ್ದಾನೆ.
ಬಾರ್ ಅವರು ತಾಲೀಮು ಯಾವಾಗಿಂದ ಪ್ರಾರಂಭ?
1ನೇ ತಾರೀಕು ಮೇಲ್ಗಡೆ ನಾವು ಹೇಳ್ತೀವಿ, 1st of September ಇದು ಇಂದ ಇದು ಹೇಳ್ತೀವಿ ತಮಗೆ.
ಇವತ್ತು 14 ಭಾಗಿಯಾಗಿದ್ದಾರೆ ಸರ್.
ಹೌದು, 14 ಆನೆಗಳು ತಾಲೀಮಲ್ಲಿ ಭಾಗಿಯಾಗಿದ್ದವು. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ ಈಗ ವೆಯ್ಟ್ ಕೂಡ ಮಾಡಿದ್ವಿ. ಅದ್ರ ಮೇಲೆ ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡಿ ಅವುಗಳಿಗೂ ಕೂಡ ಸ್ಪೆಷಲ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ.
ಈಗ ಹೊಂದ್ಕೋತಾ ಇದ್ದಾವೆ ಆನೆಗಳು ಮೊದಲನೇ ಬ್ಯಾಚಲ್ಲಿ.
ಆಲ್ರೆಡಿ ಮೊದಲೇ ಬ್ಯಾಚ್ ಇಂಥ ಆನೆಗಳು ಆಲ್ರೆಡಿ ಎಲ್ಲ ಇದು ಅಂದರೆ ಮೈಸೂರು ಜನತೆ ಅಥವಾ ಏನು ಸೌಂಡ್ ಇರಲಿ ಅಥವಾ ಎಲ್ಲದಕ್ಕೂ ಆಲ್ರೆಡಿ ಒಗ್ಕೊಂಡಿದ್ದವು. ಸೊ ಈಗ ಎರಡನೇ ತಂಡದ ಆನೆಗಳು ಆಲ್ರೆಡಿ ಅದರಲ್ಲಿ ಏನು ನಾವು ಅದನ್ನು ಬೆರೆಸಿದ್ದೀವಿ. ಸೊ ಅವು ಕೂಡ ಒಗ್ಕೊಳ್ತವೆ.